ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಇದು ಎಲೆಕ್ಷನ್ ಸೀಸನ್. ಈಗಾಗಲೇ ಮಾರ್ಕೆಟ್ ಕೂಡ ಎಲೆಕ್ಷನ್ಸ್ಗೆ ರಿಯಾಕ್ಟ್ ಮಾಡಿದೆ. ಇಂಥ ಸಮಯದಲ್ಲಿ ಒಂದು ಕುತೂಹಲ ಎಲ್ರಿಗೂ ಇರುತ್ತೆ, ಯಾವ ಸರ್ಕಾರ ಬಂದರೆ ಯಾವ ಷೇರುಗಳು ಒಳ್ಳೆ ಪರ್ಫಾರ್ಮೆನ್ಸನ್ನು ಕೊಡ್ಬೋದು ಅಂತ. ಈ ವಿಡಿಯೋದಲ್ಲಿ ನಾವು ಎಕನಾಮಿಕ್ ಟೈಮ್ಸ್ನ ಒಂದು ಆರ್ಟಿಕಲ್ ಅಲ್ಲಿ ಕವರ್ ಮಾಡಿರುವಂಥ ಮೂರು ಸಿನಾರಿಯೋಸ್ ಅನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ಮೂರು ಸಿನಾರಿಯೋಸ್, ಬಿಜೆಪಿ ಬಂದ್ರೆ ಎಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು, ಓವರ್ ಆಲ್ NDA ಬಂದ್ರೆ ಎಲ್ಲಿ ಪರ್ಫಾರ್ಮೆನ್ಸ್ ಬರ್ಬೋದು, ಹಾಗೆ ಇಂಡಿ ಬ್ಲಾಕ್ ಬಂದ್ರೆ ಎಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನೋದ್ರ ಬಗ್ಗೆ ಇದರಲ್ಲಿ ಮಾಹಿತಿಯನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಮೊದಲಿಗೆ ನಾನು ಡಿಸ್ಕ್ಲೈಮರ್ ತರ ಒಂದು ವಿಚಾರವನ್ನ ತಿಳಿಸೋದಾದ್ರೆ, ಇಲ್ಲಿ ಯಾವುದೇ ಇಂಡಿವಿಜುವಲ್ ಸ್ಟಾಕ್ಗಳನ್ನ ನಾನು ಕವರ್ ಮಾಡ್ತಾ ಇಲ್ಲ, ಜಸ್ಟ್ ಸೆಕ್ಟರ್ಗಳನ್ನ ಮಾತ್ರ ಕವರ್ ಮಾಡ್ತಾ ಇದ್ದೀನಿ. ಆ ಸೆಕ್ಟರ್ ಅಲ್ಲಿರುವಂತಹ ಇಂಡಿವಿಜುವಲ್ ಸ್ಟಾಕ್ಗಳ ಬಗ್ಗೆ ನಮ್ಗೆ ಈಗಾಗಲೇ ಮಾಹಿತಿ ಇದೆ, ನಾನು ಕೂಡ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ, ನಿಮಗೂ ಕೂಡ ಗೊತ್ತಿದೆ. ಆ ಸೆಕ್ಟರ್ ಅಲ್ಲಿರುವಂತಹ ಬೆಸ್ಟ್ ಷೇರುಗಳನ್ನ ನೀವು ಕಾನ್ಸಂಟ್ರೇಟ್ ಮಾಡಬಹುದು ಈ ವಿಚಾರವಾಗಿ. ಬನ್ನಿ ನೋಡೋಣ, ಎಲೆಕ್ಷನ್ ರಿಸಲ್ಟ್ಗೆ ರಿಯಾಕ್ಟ್ ಮಾಡುವಂತ ಯಾವೆಲ್ಲ ಸೆಕ್ಟರ್ಗಳು ಈ ಮೂರು ಸಿನಾರಿಯೋಸ್ ಅಲ್ಲಿ ಇರುತ್ತೆ ಅಂತ. ಈ ಆರ್ಟಿಕಲ್ ಟೈಟಲ್ ನೋಡಬಹುದು, "How will stock market react to election results? Here are three possible scenarios." ಅಂದ್ರೆ ಹೇಗೆ ರಿಯಾಕ್ಟ್ ಮಾಡಬಹುದು ಅನ್ನೋದ್ರ ಬಗ್ಗೆ ಮೂರು ಸಿನಾರಿಯೋಸ್ ಅನ್ನ ಇವರು ಈ ಆರ್ಟಿಕಲ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅವುಗಳನ್ನ ನಾವು ಒಂದೊಂದಾಗಿ ತಿಳ್ಕೊಳ್ಳೋಣ. ನೋಡ್ಬೋದು ಇಲ್ಲಿ, "Stock markets and election result, three possible scenarios." ಈ ಮೂರಲ್ಲಿ ಯಾವ್ದಾದ್ರು ಒಂದಾದೇ ಆಗುತ್ತೆ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಏನು ಮೂರು ಪಾಯಿಂಟ್ಸ್ ಅನ್ನು ಇವರು ಕವರ್ ಮಾಡಿದ್ದಾರೆ. ಈ ಮೂರಲ್ಲಿ ಒಂದಂತೂ ಪಕ್ಕ, ಅದು ಯಾವುದು ಅನ್ನೋದು ಖಂಡಿತ ನಮಗೆ ಜೂನ್ 4ನೇ ತಾರೀಕು ಗೊತ್ತಾಗುತ್ತೆ. ಸೊ ಮೊದಲನೇದು ನೋಡ್ಬೋದು, ಔಟ್ ರೈಟ್ ಬಿಜೆಪಿ ವಿಕ್ಟ್ರಿ. ಸೊ ನಿಮಗೆ ಗೊತ್ತಿರೋ ಹಾಗೆ ಲೋಕಸಭೆಯಲ್ಲಿ ಮೆಜಾರಿಟಿ ಬೇಕು ಅಂತಂದ್ರೆ 272 ಸೀಟ್ಗಳು ಬೇಕಾಗುತ್ತೆ. ಸೊ ಲಾಸ್ಟ್ ಟೈಮ್ ಬಿಜೆಪಿ 303 ಸೀಟುಗಳನ್ನ ಗೆದ್ದಿತ್ತು. ಇಲ್ಲಿ ನೊಮುರಾ ಅನಲಿಸ್ಟ್ ಹೇಳಿರೋ ಪ್ರಕಾರ ನೋಡ್ಬೋದು, "If BJP wins over 272 seats and PM Modi retains the premiership, Nomura analyst expect a positive market reaction, particularly if NDA gets close to 400 seats." In case ಈ ರೀತಿ ಸಿನಾರಿಯೋ ಬಂದ್ರೆ ಖಂಡಿತ ಮಾರ್ಕೆಟ್ ಅಲ್ಲಿ ಒಳ್ಳೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬರ್ಬೋದು, ಪಾಸಿಟಿವ್ ರಿಯಾಕ್ಷನ್ ಇರ್ಬೋದು ಅನ್ನುವಂಥ ಮಾಹಿತಿಯನ್ನ ನೊಮುರಾದವರು ಕೊಡ್ತಿದ್ದಾರೆ. ಖಂಡಿತ ಇದು ನಮ್ಮ ಎಕ್ಸ್ಪೆಕ್ಟೇಷನ್ ಕೂಡ ಹೌದು. ಹಾಗೆ ಇನ್ ಕೇಸ್ ಈ ರೀತಿ ಆದ್ರೆ, ಅಬೌವ್ 272 ಸೀಟ್ಸ್ ಬಿಜೆಪಿನೇ ಗೆದ್ರೆ, ಎಸ್ಪೆಷಲಿ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಬಗ್ಗೆ ಮಾತಾಡ್ತಿರೋದು, ಜೊತೆಗೆ ಓವರ್ ಆಲ್ NDA 400 seat ಹತ್ರ ಬಂದ್ರೆ ಯಾವೆಲ್ಲ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ನೀವು ಇಲ್ಲಿ ನೋಡ್ಬೋದು. Domestic sectors, particularly financials, consumer discretionary, industrial infrastructure and PSUs are likely perform. ಅಂದ್ರೆ ದೇಶೀಯವಾಗಿ ಆಂತರಿಕವಾಗಿ ಬಿಸ್ನೆಸ್ ಅನ್ನ ಮಾಡುವಂತ ಕಂಪನಿಗಳು, ಎಸ್ಪೆಷಲಿ ನೋಡ್ಬೋದು ನೀವು ಫೈನಾನ್ಷಿಯಲ್ಸ್. ಫೈನಾನ್ಷಿಯಲ್ಸ್ ಅಂದ್ರೆ banking and financial services provide ಮಾಡುವಂತ ಕಂಪನೀಸ್, ಕನ್ಸ್ಯೂಮರ್ ಡಿಸ್ಕ್ರಿಷನರಿ ಅಂದ್ರೆ ಕನ್ಸ್ಯೂಮರ್ ಡ್ಯೂರಬಲ್ಸ್, ಎಲೆಕ್ಟ್ರಾನಿಕ್ ಐಟಮ್ಸ್, ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳು, ಹಾಗೆ ಇಂಡಸ್ಟ್ರಿಯಲ್ಸ್, ಇನ್ಫ್ರಾಸ್ಟ್ರಕ್ಚರ್. ಸೊ ಇನ್ಫ್ರಾದಲ್ಲಿ ನಿಮಗೆ ಈಗಾಗಲೇ ಸಾಕಷ್ಟು ಗೊತ್ತಿದೆ, ರೈಲ್ವೆನಲ್ಲಿ ಆಗ್ಬೋದು, ರೋಡ್ ಇನ್ಫ್ರಾ, ಸಿಮೆಂಟ್ ಕಂಪನೀಸು, ಇವೆಲ್ಲನೂ ಕೂಡ ಇನ್ಫ್ರಾಸ್ಟ್ರಕ್ಚರ್ ಅಲ್ಲೇ ಬರುತ್ತೆ. ನಂತರ PSUs, public sector undertakings, ಅಂದ್ರೆ ಎಲ್ಲ ಸರ್ಕಾರಿ ಕಂಪನಿಗಳು. ಇದೆಲ್ಲನೂ ಕೂಡ ನಮ್ಗೆ ಈಗಾಗಲೇ ಗೊತ್ತಿರುವಂತ ವಿಚಾರ.
ಹಾಗೆ while IT services and health care may underperform. So IT sector ಹಾಗೆ ಹೆಲ್ತ್ ಕೇರ್ ಇದು ಅಂಡರ್ ಪರ್ಫಾರ್ಮ್ ಮಾಡ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ನ ಇವರು ಕೊಡ್ತಿದ್ದಾರೆ. ಇವೆಲ್ಲನೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ, financials, consumer discretionary, infra, PSUs. But IT and health care under performance ಅನ್ನ ಮಾಡ್ಬೋದು ಅನ್ನೋದು ಇವರ ಎಸ್ಟಿಮೇಷನ್ಸ್. ಸೊ ನಂತರ ಎರಡನೇ ಸಿನಾರಿಯೋ ನೋಡೋಣ ಬನ್ನಿ ಗೆಳೆಯರೆ. ಎರಡನೇ ಸಿನಾರಿಯೋ ನೋಡ್ಬೋದು, NDA victory. ಅಂದ್ರೆ ಇನ್ ಕೇಸ್ ಬಿಜೆಪಿ 272 ಸೀಟ್ಗಳನ್ನ ತಗೊಳಕ್ಕೆ ಫೇಲ್ ಆಯ್ತು ಅಂತ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಒಂದು 200 ಸೀಟ್ ಬಂತು, but overall NDA above 272 seats ಬಂದ್ರೆ ಯಾವ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು? ಇದು ಎರಡನೇ ಸಿನಾರಿಯೋ ನೋಡಬಹುದು. On the other hand, if BJP falls short of majority but secures control of the government with the help of NDA allies, one can expect sell off highly valued domestic oriented sectors. So ನಾವೇನ್ ಮೇಲೆಗಡೆ ನೋಡಿದ್ವಿ, ಡೊಮೆಸ್ಟಿಕ್ ಸೆಕ್ಟರ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವಿ ಅಂತ. ಇಲ್ಲಿ ಸೆಲ್ ಆಫ್ ಕಂಡು ಬರ್ಬೋದು. ಅಂದ್ರೆ ಅಲ್ಲೆಲ್ಲನೂ ಕೂಡ ಡೌನ್ ಫಾಲ್ ಕಂಡು ಬರುವಂತ ಸಾಧ್ಯತೆ ಇರುತ್ತೆ ಸೆಲ್ ಆಫ್ ಕಂಡು ಬಂದ್ರೆ. ಯಾಕಂದ್ರೆ ಜಾಸ್ತಿ ಸೆಲ್ ಆದ್ರೆ ತಾನೇ ಸ್ಟಾಕ್ಗಳು ಡೌನ್ ಆಗೋದು. ಆ ರೀತಿಯಾಗಿ ಸೆಲ್ ಆಫ್ ಏನಾದರೂ ಕಂಡು ಬಂದ್ರೆ ಆಬ್ವಿಯಸ್ಲಿ ಡೌನ್ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ನೋಡಬಹುದು, one can expect sell off of highly valued domestic oriented sector, particularly industrials, infrastructure, PSUs. So ಇಲ್ಲೆಲ್ಲಾನು ಕೂಡ ಸೆಲ್ ಆಫ್ ಕಂಡು ಬರುವಂತ ಸಾಧ್ಯತೆ ಜಾಸ್ತಿ ಆಗಿರುತ್ತೆ. ಅಂದ್ರೆ ಯಾವೆಲ್ಲ ಸೆಕ್ಟರ್ ಲಾಸ್ಟ್ 1-1.5 ವರ್ಷದಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದವು, 100, 150%, 200% ರ್ಯಾಲಿ ಹೋಗಿದವ ಸ್ಟಾಕ್ಗಳು, ಅಲ್ಲೆಲ್ಲನೂ ಕೂಡ ಸೆಲ್ ಆಫ್ ಕಂಡು ಬರುವಂತ ಸಾಧ್ಯತೆ ಇರುತ್ತೆ. ಹೈಲಿ ಸೆಲ್ ಆಫ್ ಕಂಡು ಬಂದ್ರೆ ಅಬ್ವಿಯಸ್ಲಿ ಸ್ಟಾಕ್ಗಳು ಕೆಳಗಡೆ ಹೋಗ್ತವೆ. ಸೊ ಈ ರೀತಿಯ ಚಾನ್ಸಸ್ ಇರುತ್ತೆ NDA ಗೆದ್ರೆ. ಆದ್ರೆ ನೆಕ್ಸ್ಟ್ ನೋಡ್ಬೋದು ನೀವು ಇಲ್ಲಿ, Nomura expects banking, consumption and pharmaceuticals outperform in the case. So banking ಸ್ಟಾಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. Next consumption and pharma. So ಈ ಮೂರು ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಇನ್ ಕೇಸ್ ಬಿಜೆಪಿ ಒಂದೇ ಪಕ್ಷಕ್ಕೆ ಮೆಜಾರಿಟಿ ಬರದೆ NDA ಅಲೈಸ್ಗೆ ಮೆಜಾರಿಟಿ ಬಂದ್ರೆ ಅಂತ ಹೇಳ್ತಿದ್ದಾರೆ. ಸೊ ಇದು ಎರಡನೇ ಸಿನಾರಿಯೋ ಆಯ್ತು. ಇನ್ನ ಮೂರನೇ ಸಿನಾರಿಯೋ ಬರೋಣ, ಇಂಡಿಯಾ ವಿಕ್ಟರಿ. ಇನ್ ಕೇಸ್ ಬಿಜೆಪಿನೂ ಅಧಿಕಾರಕ್ಕೆ ಬರಲಿಲ್ಲ, NDAನು ಬರಕ್ಕಾಗ್ಲಿಲ್ಲ, ಇಂಡಿಯಾ ಬ್ಲಾಕ್ ಏನಿದೆ ಅವರು ಅಧಿಕಾರಕ್ಕೆ ಬಂದ್ರೆ ಏನಾಗ್ಬೋದು? ಸೊ ನೀವು ಇಲ್ಲಿ ನೋಡ್ಬೋದು, just in case if India coalition manages to get over the half way mark led by the Congress, Nomura fears a sell off across most domestic oriented sectors, particularly financials, industrial infra, consumer discretionary and PSUs. ಮೇಲ್ಗಡೆ ಏನು ಬಿಜೆಪಿ ಗೆದ್ರೆ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅಂತ ಹೇಳಿದರೋ ಆ ಸೆಕ್ಟರ್ ಎಲ್ಲ ಕೂಡ ಸೆಲ್ ಆಫ್ ಕಂಡು ಬರ್ಬೋದು. ಸೊ ಸೆಲ್ ಆಫ್ ಕಂಡು ಬರೋದ್ರಿಂದ ಅಬ್ವಿಯಸ್ಲಿ ಸೇಮ್ ಅಗೇನ್ ಆ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುವಂತ ಸಾಧ್ಯತೆಗಳಿರುತ್ತೆ. ಸೊ ಅಂದ್ರೆ ಮೇ ಬಿ 20, 30, 40% ಕ್ರಾಶ್ ಆಗ್ಬೋದು, ಆ ಚಾನ್ಸಸ್ ಕೂಡ ಇರುತ್ತೆ. ನಂತರ ಯಾವ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು, ಇನ್ ಕೇಸ್ ಇಂಡಿ ಬ್ಲಾಕ್ ಗೆದ್ರೆ ಯಾವ ಸೆಕ್ಟರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ಬೋದು ಅನ್ನೋದನ್ನ ನೋಡಿದ್ರೆ consumer staples, IT services and pharmaceuticals. ಅಂದ್ರೆ ಮೇಲೇನು ಅಂಡರ್ ಪರ್ಫಾರ್ಮ್ ಮಾಡ್ತವೆ ಅಂತ ಹೇಳಿದ ಸೆಕ್ಟರ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ IT services ಮೇಲ್ ನೋಡೋದು ಅಂಡರ್ ಪರ್ಫಾರ್ಮ್ ಮಾಡ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್ ಇದೆ. ಇನ್ ಕೇಸ್ ಬಿಜೆಪಿ ಗೆದ್ರೆ ಫಾರ್ಮಾ ಕೂಡ ಅಂಡರ್ ಪರ್ಫಾರ್ಮ್ ಮಾಡ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಬಟ್ ಇಲ್ಲಿ ಅವರು ಸೋತ್ರೆ ಈ ಸೆಕ್ಟರ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ಜೊತೆಗೆ ರೂರಲ್ ಓರಿಯೆಂಟೆಡ್ ಬಿಸ್ನೆಸಸ್ ಏನಿದೆ ಅಂತ ಕಡೆ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ನೋಡೋಣ ರಿಸಲ್ಟ್ ಹೇಗೆ ಬರುತ್ತೆ ಅನ್ನೋದನ್ನ ನೋಡ್ಕೊಂಡು ಬೇಕಿದ್ರೆ ಅದ್ರ ಬಗ್ಗೆ ಕೂಡ ನಾನು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಇನ್ ಕೇಸ್ ಇಂಡಿ ಬ್ಲಾಕ್ ಗೆದ್ರೆ ಯಾವ ಸ್ಟಾಕ್ ಗಳನ್ನ ನಾವು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೇಕು ಅನ್ನೋದ್ರ ಬಗ್ಗೆ. ಇನ್ ಕೇಸ್ ಬಿಜೆಪಿ ಗೆದ್ರು ಕೂಡ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಆಗ ನಾವು ಆ ಕಡೆ ಕೂಡ ಕಾನ್ಸಂಟ್ರೇಟ್ ಮಾಡೋಣ. ಈಗಾಗಲೇ ನಿಮಗೆ ಗೊತ್ತಿದೆ ಯಾವೆಲ್ಲ ಸೆಕ್ಟರ್ ಲಾಸ್ಟ್ 1-1.5 ವರ್ಷದಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು, ಅದೇ ಸೆಕ್ಟರ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಟಿನ್ಯೂ ಮಾಡುವಂತ ಸಾಧ್ಯತೆ ಇರುತ್ತೆ if BJP wins. But ನೋಡೋಣ, ಅದ್ರ ಬಗ್ಗೆ ಕೂಡ ನಾವು ಮುಂದಿನ ದಿನಗಳಲ್ಲಿ ತಿಳ್ಕೊಳ್ಳೋಣ. ಬಟ್ ಇಂಡಿ ಬ್ಲಾಕ್ ಏನಾದ್ರು ಗೆದ್ರೆ ಸೊ ಈ ಸೆಕ್ಟರ್ನ ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರುವಂತ ಸಾಧ್ಯತೆ ಇದೆ. ಆ ಎಸ್ಟಿಮೇಷನ್ಸ್ ಅಥವಾ ಎಕ್ಸ್ಪೆಕ್ಟೇಷನ್ ಅನ್ನ ನೊಮುರಾದವರು ಕೊಡ್ತಿದ್ದಾರೆ. ಈಗ ಈ ಮೂರು ಸಿನಾರಿಯೋಸ್ ಆಯ್ತು. ಇದರಲ್ಲಿ ಯಾವ್ದಾದ್ರು ಒಂದು ಪಕ್ಕ ಆಗುತ್ತೆ. ಒಂದು ಬಿಜೆಪಿ 272+ ಸೀಟ್ಸ್ ಬಂದು NDA ಕೂಡ ನಿಯರ್ಲಿ 400 ಬೇಕಿದ್ರೆ ಹೋಗ್ಬೋದು, ಅಥವಾ 272 ಗಿಂತ ಕಡಿಮೆ ಬಂದು NDA 272+ ಆಗ್ಬೋದು, ಅಥವಾ 300 ಆಗ್ಬೋದು. ಮೂರನೇ ಸಿನಾರಿಯೋ NDA ಸೋತು ಇಂಡಿ ಬ್ಲಾಕ್ ಗೆಲ್ಬಹುದು. ಈ ಮೂರು ಸಿನಾರಿಯೋಸ್ ಇದೆ, ಮೂರಲ್ಲಿ ಒಂದು ಪಕ್ಕ, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಅದು 4ನೇ ತಾರೀಕು ನಮಗೆ ಗೊತ್ತಾಗುತ್ತೆ. ಹಾಗಾದ್ರೆ ನಾವು ಆಸ್ ಎ ಇನ್ವೆಸ್ಟರ್ ಏನ್ ಮಾಡಬೇಕು? ಇನ್ ಕೇಸ್ ಇಂಡಿ ಬ್ಲಾಕ್ ಬಂದ್ರೆ ಏನಿಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದೆ ಅಂತ ಹೇಳಿದ್ರೆ ಅಂತ ಸೆಕ್ಟರ್ ನ ಸ್ಟಾಕ್ ಗಳನ್ನ ಸೆಲ್ ಮಾಡ್ಬೇಕಾ? ಸೊ ಆ ವಿಚಾರಕ್ಕೆ ಬರೋದಾದ್ರೆ ಖಂಡಿತ ಅದು ನಿಮ್ಗೆ ಬಿಟ್ಟ ವಿಚಾರ. ಯಾಕೆ ನಾನು ಈಗ ಹೇಳ್ತೀನಿ ಅಂತಂದ್ರೆ, as a long term investor ನಾವುಗಳು ಒಳ್ಳೆ ಸ್ಟಾಕ್ ಗಳನ್ನ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬೇಕು. ಈ ರೀತಿ ಡೌನ್ ಪರ್ಫಾರ್ಮೆನ್ಸ್ ಕೊಡುತ್ತೆ, ಡೌನ್ ಆಗುತ್ತೆ ಅನ್ನೋ ಭಯದಲ್ಲಿ ನಾವು ಖಂಡಿತ ಡಿಸಿಷನ್ ಅನ್ನ ಯಾವತ್ತೂ ತಗೊಳ್ಬಾರ್ದು. ಅಥವಾ ಇನ್ ಕೇಸ್ ಡೌನ್ ಆಯ್ತು ಅಂತ ಇಟ್ಕೊಳ್ಳಿ, ಅದು ಇನ್ವೆಸ್ಟರ್ಗೆ ಒಂದು ಅಪಾರ್ಚುನಿಟಿನೇ ಹೊರತು ಥ್ರೆಟ್ ಅಲ್ಲ. ಯಾಕಂದ್ರೆ ಒಳ್ಳೆ ಸ್ಟಾಕ್ಗಳು ಖಂಡಿತ ನಾವು ಡಿಸ್ಕೌಂಟ್ ಅಲ್ಲಿ ಸಿಗ್ತವೆ ಅಂತಂದ್ರೆ ಆ ಸಮಯನ ನಾವು ಬಳಸ್ಕೊಂಡು ಅವರೇಜ್ ಮಾಡ್ಬೇಕಾಗುತ್ತೆ ಅಥವಾ ಬೈ ಮಾಡ್ಬೇಕಾಗುತ್ತೆ. ಸೊ ಅದನ್ನ ಬಿಟ್ಟು ನಾವು ಭಯ ಪಡ್ತೀವಿ ಅಂದ್ರೆ ಖಂಡಿತ ನಾವು ಇನ್ವೆಸ್ಟ್ ಮಾಡ್ಲಿಕ್ಕೆ ಅಷ್ಟು ಸರಿಯಾದ ವ್ಯಕ್ತಿ ಆಗೋದಿಲ್ಲ ಮಾರ್ಕೆಟ್ ಅಲ್ಲಿ. ಯಾಕೆಂತಂದ್ರೆ ಮಾರ್ಕೆಟ್ ಈ ತರದ 100 ಎಲೆಕ್ಷನ್ಗಳನ್ನ ಈಗಾಗಲೇ ನೋಡಿದೆ. ಸೊ ಎಲ್ಲ ಎಲೆಕ್ಷನ್ಗಳ ರಿಸಲ್ಟ್ ನಂತರ ಕೂಡ ಮಾರ್ಕೆಟ್ ರಿಯಾಕ್ಟ್ ಮಾಡಿದೆ. ಅದು ಪಾಸಿಟಿವ್ ಆಗಿರ್ಬೋದು ಅಥವಾ ನೆಗೆಟಿವ್ ಆಗಿರ್ಬೋದು. ಬಟ್ ಓವರ್ ಆಲ್ ಮಾರ್ಕೆಟ್ ಎಲ್ಲಿದೆ? ಆಲ್ ಟೈಮ್ ಹೈ ಅಲ್ಲಿದೆ. ಎಲ್ಲ ಕಂಪನಿಗಳು ಕೂಡ ನೋಡಿದವೆ ಈ ತರದ ಹತ್ತಾರು ಎಲೆಕ್ಷನ್ಗಳನ್ನ. ಅವುಗಳ ಕತೆ ಮುಗ್ದಿದ್ಯಾ? ಖಂಡಿತ ಇಲ್ಲ. ಕೆಲವು ಸಲ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ, ಕೆಲವು ಸಲ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಬಟ್ ಸ್ಟಿಲ್ ಒಳ್ಳೆ ಸ್ಟಾಕ್ಗಳು ಆಲ್ ಟೈಮ್ ಹೈಯಲ್ಲಿ ಟ್ರೇಡ್ ಆಗ್ತಿದಾವೆ ಇವತ್ತು ಕೂಡ. ಫಾರ್ ಟೈಮ್ ಬೀಯಿಂಗ್ ಸ್ವಲ್ಪ ದಿನ ಸ್ಟ್ರಗಲ್ ಮಾಡ್ಬೋದು, ಮೇ ಬಿ ಒಂದು 6 ತಿಂಗಳು ಸ್ಟ್ರಗಲ್ ಮಾಡ್ಬೋದು, ವರ್ಷ ಸ್ಟ್ರಗಲ್ ಮಾಡ್ಬೋದು, ಅಥವಾ 2 ವರ್ಷ ಬೇಕಿದ್ರು ಸ್ಟ್ರಗಲ್ ಮಾಡ್ಬೋದು. ಬಟ್ ಬಿಸ್ನೆಸ್ ಚೆನ್ನಾಗಿ ನಡೀತಿದೆ ಅಂತಂದ್ರೆ ಆಬ್ವಿಯಸ್ಲಿ ಕಮ್ ಬ್ಯಾಕ್ ಅನ್ನ ಮಾಡ್ತವೆ ಆ ಕಂಪನಿಗಳು ಕೂಡ.
ಬೇಕಿದ್ರೆ ನೀವು ನೆಕ್ಸ್ಟ್ ಬಂದಂತ ಸರ್ಕಾರ ಯಾವ ಕಡೆ ಗಮನ ಕೊಡುತ್ತೆ, ಎಲ್ಲಿ ಇಂಟ್ರೆಸ್ಟ್ ನ ಕಡಿಮೆ ತೋರಿಸುತ್ತೆ, ಯಾವ ಸೆಕ್ಟರ್ ಬಗ್ಗೆ ಇಂಟ್ರೆಸ್ಟ್ ಕಡಿಮೆ ತೋರಿಸುತ್ತೆ ಅಂತವನ್ನ ಬೇಕಿದ್ರೆ ಸೆಲ್ ಮಾಡಬಹುದು. ಯಾಕಂದ್ರೆ ಈಗ ಹಲವಾರು ಸೆಕ್ಟರ್ ನ ಸ್ಟಾಕ್ಗಳು ಓಡಿರೋದೇ ಸರ್ಕಾರ ಅಲ್ಲಿ ಹೆಚ್ಚಿನ ಗಮನ ಹರಿಸ್ತಾ ಇದೆ, ಅಲ್ಲಿ ಹೆಚ್ಚಿನ ಸ್ಪೆಂಡ್ ಮಾಡ್ತಾ ಇದೆ ಅನ್ನೋ ಕಾರಣಕ್ಕೆ. ಇನ್ ಕೇಸ್ ಇವರು ಆ ಸ್ಪೆಂಡಿಂಗ್ ಅನ್ನ ಕಡಿಮೆ ಮಾಡಿದ್ರು ಅಂದ್ರೆ ಅಬ್ವಿಯಸ್ಲಿ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಬರುವಂತ ಸಾಧ್ಯತೆ ಇರುತ್ತೆ. ಆದ್ರೆ ಒಂದು ವಿಚಾರವನ್ನ ನೀವು ಗಮನದಲ್ಲಿ ಇಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ದೇಶ ಮುಂದುವರಿಬೇಕು ಅಂತಂದ್ರೆ ಅವರು ಸ್ಪೆಂಡಿಂಗ್ ಅನ್ನ ಮಾಡ್ಲೇಬೇಕಾಗುತ್ತೆ ಕೆಲವು ಸೆಕ್ಟರ್ಗೆ. ಫಾರ್ ಟೈಮ್ ಬೀಯಿಂಗ್ ಸ್ವಲ್ಪ ಕಡಿಮೆ ಇಂಪಾರ್ಟೆನ್ಸ್ ಅನ್ನ ಕೊಡ್ಬೋದು, but in the long run ಅವರು ಆ ರೀತಿ ಇಗ್ನೋರ್ ಮಾಡ್ಲಿಕ್ಕೆ ಆಗೋದಿಲ್ಲ ಕೆಲವು ಸೆಕ್ಟರ್ಗಳನ್ನ. ಹಾಗಾಗಿ ನಾವು ಆ ಪಾಯಿಂಟ್ ಅನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಬಟ್ ಇವರು ಎಸ್ಪೆಷಲಿ ಇಂಡಿ ಬ್ಲಾಕ್ ಜಾಸ್ತಿ ಪಾಪ್ಯುಲಾರಿಟಿ ಕಡೆ ಗಮನ ಕೊಡೋದ್ರಿಂದ ಗ್ರೋತ್ ಸ್ಲೋ ಆಗುವಂತ ಸಾಧ್ಯತೆ ಇರುತ್ತೆ ಇನ್ ಕೇಸ್ ಅವರು ಅಧಿಕಾರಕ್ಕೆ ಬಂದ್ರೆ. In case NDA and BJP as usual continue ಆಯ್ತು ಅಂತಂದ್ರೆ ಆಬ್ವಿಯಸ್ಲಿ ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಈಗ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತ ಸೆಕ್ಟರ್ಗಳು ತನ್ನ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಟಿನ್ಯೂ ಮಾಡ್ತವೆ. ಹಾಗೆ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇರೋ ಅಥವಾ ಕೊಡ್ತವೆ ಅನ್ನುವಂತ ಸೆಕ್ಟರ್ಸ್ ಏನ್ ನಾವು ಈಗ ನೋಡಿದ್ವಿ, ಅವುಗಳಲ್ಲೂ ಅಷ್ಟೇ ಫಾರ್ ಟೈಮ್ ಬೀಯಿಂಗ್ ಒಂದಷ್ಟು ದಿನ ಅಂಡರ್ ಪರ್ಫಾರ್ಮೆನ್ಸ್ ಬರ್ಬೋದು. ಬಟ್ ಅದು ಕೂಡ ಅಷ್ಟೇ ಆಸ್ ಎ ಅಪಾರ್ಚುನಿಟಿಯನ್ನಾಗಿ ನೀವು ನೋಡಬೇಕು. ಓವರ್ ಆಲ್ ವಿಷಯ ಇಷ್ಟೇ, ಈ ವಿಡಿಯೋದ ತಿರುಳು ಇಷ್ಟೇ. ಒಳ್ಳೆ ಸ್ಟಾಕ್ಗಳನ್ನ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿ, ಶಾರ್ಟ್ ಟರ್ಮ್ ಅಲ್ಲಿ ಬರುವಂತ ಏರಿಳಿತಗಳಿಗೆ ರಿಯಾಕ್ಟ್ ಮಾಡಬೇಡಿ. ಸೊ ಮುಂದಿನ ದಿನಗಳಲ್ಲಿ ಇನ್ ಕೇಸ್ ರಿಸಲ್ಟ್ ಹೇಗೆ ಬರುತ್ತೆ ಅನ್ನೋದನ್ನ ನೋಡ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳನ್ನು ಕೂಡ ನಾನು ಕವರ್ ಮಾಡಿ ತಿಳಿಸ್ಕೊಡೋಂತ ಪ್ರಯತ್ನ ಮಾಡ್ತೀನಿ. ಇನ್ ಕೇಸ್ ಇಂಡಿ ಬ್ಲಾಕ್ ಗೆದ್ರೆ ಯಾವ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬೇಕು, ಬಿಜೆಪಿ ಅಂಡ್ NDA ಗೆದ್ರೆ ಯಾವ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬೇಕು ಅಂತ. ಸೊ ರಿಸಲ್ಟ್ ನೋಡ್ಕೊಂಡು ಅದ್ರ ಬಗ್ಗೆ ಕೂಡ ನಾವು ತಿಳ್ಕೊಳ್ಳೋಣ. ಸದ್ಯಕ್ಕೆ ಈ ಮೂರು ಪಾಸಿಬಿಲಿಟೀಸ್ ನಿಮ್ಗೆ ಗೊತ್ತಿರಲಿ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.